ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಕೆಪಿಎಸ್ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳು ಪ್ರತಿಭಾ ಕಾರಂಜಿಯಲ್ಲಿ ವಿಶೇಷವಾದಂಥ ಪ್ರತಿಭೆಯನ್ನ ಅನಾವರಣಗೊಳಿಸಿ ಉತ್ತಮವಾದಂಥ ಸಾಧನೆಯನ್ನು ಮಾಡಿ ಕೀರ್ತಿಯನ್ನು ತಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಶಾಲೆಯ ಶಿಕ್ಷಕ ವೃಂದ ಹಾಗೂ ಎಸ್ಡಿಎಂಸಿ ಸಮಿತಿಯ ವತಿಯಿಂದ ಶುಭಾಶಯ ಕೋರಿದ್ದಾರೆ. ಕೆಪಿಎಸ್ ಪ್ರಾಥಮಿಕ ಪಾಠಶಾಲೆ ಮುಖ್ಯ ಶಿಕ್ಷಕ ಎಚ್ ಎನ್ ರವಿ ಹೇಳಿಕೆ ನೀಡಿದ್ದಾರೆ. Kulenur Arun Kumar, N K S T V four news, Davanagere.
ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಆ, ನಮ್ಮ ಸಂತೆಬೆನ್ನೂರು ಒಂದು ಮತ್ತು ಎರಡು ಕ್ಲಸ್ಟರ್ನ ಪ್ರತಿಭಾ ಕಾರಂಜಿ ನಮ್ಮ ಸಂತೆಬೆನ್ನೂರು ಕೆ ಪಿ ಎಸ್ ಶಾಲೆಯಲ್ಲಿ ಆ, ನಡೆದಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳು, ಕೆ ಪಿ ಎಸ್ ಶಾಲೆ ಮಕ್ಕಳು ಎಲ್ಲ ವಿಭಾಗಗಳಲ್ಲಿ ಅದ್ವಿತೀಯ ಸಾಧನೆಗೈದು ನಮ್ಮ ಸಂತೆಬೆನ್ನೂರು ಸಂಸ್ಕೃತಿ ಮತ್ತು ಕಲೆಗೆ ಆ, ಒಂದು ಪ್ರಥಮ ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥ ಊರಾಗಿರ್ತಕ್ಕಂಥ ಸಂತೆಬೆನ್ನೂರಿನಲ್ಲಿ ಆ, ಭಾಳಷ್ಟು ಮಕ್ಕಳು ಭಾಗವಹಿಸಿ ಪ್ರಥಮ, ದ್ವಿತೀಯ ಸ್ಥಾನವನ್ನು ಗಳಿಸಿರ್ತಾರೆ. ಈ ಎಲ್ಲ ಒಂದು ಆ, ಏನು ಆ, ಪ್ರತಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥ ಮಕ್ಕಳಿಗೆ ಸಹಕಾರ ನೀಡತಕ್ಕಂಥ ನಮ್ಮ ಶಾಲೆಯ ಸಹ ಶಿಕ್ಷಕರು ಸಹ ಉತ್ತಮವಾಗಿ ಕೆಲಸ ನಿರ್ವಹಿಸಿರ್ತಾರೆ ಹಾಗೂ ನಮ್ಮ ಮುಖ್ಯ ಶಿಕ್ಷಕರು ಸಹ ಉತ್ತಮವಾಗಿ ಕೆಲಸ ನಿರ್ವಹಿಸುತ್ತಾರೆ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಇದೊಂದು ಎಲ್ಲವೂ ಸೇರಿ ಒಟ್ಟಾರೆ ಒಂದು ಈ ಸಾಧನೆಗೈದಿರತಕ್ಕಂಥ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕ ಬಂಧುಗಳಿಗೆ ಮೊದಲಿಗೆ ಶುಭ ಹಾರೈಸುತ್ತಾ, ನಿನ್ನೆ ನಡೆದಂತ ಪ್ರತಿಭಾ ಕಾರಂಜಿಯಲ್ಲಿ ವಿಜೇತರಾದ ಮಕ್ಕಳ ವಿವರ: ಕನ್ನಡ ಕಂಠಪಾಠ ದ್ವಿತೀಯ ವೈಷ್ಣವಿ ಪಿ ಎ, ಇಂಗ್ಲಿಷ್ ಕಂಠಪಾಠ ದ್ವಿತೀಯ ವೈಷ್ಣವಿ ಪಿ ಎ, ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಭಾರತ ಆರ್, ದೇಶಭಕ್ತಿ ಗೀತೆಯಲ್ಲಿ ಪ್ರಥಮ ಸ್ಥಾನ ಭಾರತ ಆರ್, ಭಕ್ತಿಗೀತೆ ಪ್ರಥಮ ಸ್ಥಾನ ಸುಮಂತ್ ಬಿ ಎನ್. ಈ ಎಲ್ಲ ವಿದ್ಯಾರ್ಥಿಗಳು ಹಿರಿಯ ಪ್ರಾಥಮಿಕ ವಿಭಾಗಕ್ಕೆ ಸಂಬಂಧಿಸಿದಂತವರು. ಹಾಗೆ ಎಲ್ ಪಿ ಎಸ್ ಮತ್ತು ಆಂಗ್ಲ ಮಾಧ್ಯಮಕ್ಕೆ ಸಂಬಂಧಿಸಿದಂತೆ ಭಕ್ತಿಗೀತೆ ಪ್ರಥಮ ಕೃಪಾ ಎಲ್, ಕ್ಲೇ ಮಾಡ್ಲಿಂಗ್ ಪ್ರಥಮ ಯುವರಾಜ ಓ, ಕ್ಲೇ ಮಾಡ್ಲಿಂಗ್ ದ್ವಿತೀಯ ಮೊಹಮ್ಮದ್ ಮುಯಿಜ, ಆಸುಭಾಷಣ ಸ್ಪರ್ಧೆ ದ್ವಿತೀಯ ನಿಯಾತಿ ಎಂ ಎಸ್, ಧಾರ್ಮಿಕ ಪಠಣ ಪ್ರಥಮ ಅಯಾನ್ ಅರಬಿಕ್ ಭಾಷೆಯಲ್ಲಿ, ಛದ್ಮವೇಷದಲ್ಲಿ ದ್ವಿತೀಯ ಸಾನ್ವಿ ಎಂ ಇ, ಧಾರ್ಮಿಕ ಪಠಣ ಸಂಸ್ಕೃತ ಪ್ರಥಮ ಸ್ಥಾನ ಪೂರ್ಣಚಂದ್ರ ಸಿದ್ದೇಶ್ವರ, ಧಾರ್ಮಿಕ ಪಠಣ ದ್ವಿತೀಯ ವೇಣುಗೋಪಾಲ ಸ್ವಾಮಿ ಆರನೇ ತರಗತಿ. ಈ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕ ಬಂಧುಗಳು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನ ಹಾಗೂ ಸಲಹೆ ಕೊಟ್ಟು ಮಕ್ಕಳಲ್ಲಿರ್ತಕ್ಕಂಥ ಸೂಕ್ತ ಪ್ರತಿಭೆಯನ್ನ ಹೊರತೆಗೆಯುವುದಕ್ಕೆ ಪ್ರತಿಭಾ ಕಾರಂಜಿಯಲ್ಲಿ ಸ್ಪರ್ಧಿಸಿ ಈ ಎಲ್ಲ ವಿಜೇತ ಮಕ್ಕಳು ಉತ್ತಮವಾಗಿರ್ತಕ್ಕಂಥ ಭಾಗವಹಿಸುವ ಜೊತೆಗೆ ತಮ್ಮದೇ ಆದಂತಹ ಪ್ರತಿಭೆಯನ್ನು ತೋರಿಸಿದ್ದಾರೆ. ಇವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷ ಸದಸ್ಯರ ಪರವಾಗಿ, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕ ಬಂಧುಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ.